ಬಾಣ ಇಲ್ಲೂ ಗಲಾಟೆ ಆಯ್ತು.
ಕನ್ನಡ ಚಳವಳಿ ವಾಟಾಳ್ ಪಕ್ಷಕ್ಕೆ, ಕನ್ನಡ ಚಳವಳಿ ವಾಟಾಳ್ ಪಕ್ಷಕ್ಕೆ, ಕನ್ನಡ ಚಳವಳಿ ವಾಟಾಳ್ ಪಕ್ಷಕ್ಕೆ, ವಾಟಾಳ್ ನಾಗರಾಜ್ ಸಾಹೇಬ್ರ ಹೋರಾಟಕ್ಕೆ, ವಾಟಾಳ್ ನಾಗರಾಜ್ ಸಾಹೇಬ್ರ ಹೋರಾಟಕ್ಕೆ, ಕನ್ನಡ ಚಳವಳಿ.
ಹಿಂದಿ ಭಾಷೆ ಹಿಂದಿ ಭಾಷೆ ಹಿಂದಿ ಭಾಷೆ ಹಿಂದಿ ಭಾಷೆ. ಕನ್ನಡಿಗರಿಗೆ ಉದ್ಯೋಗ, ಕನ್ನಡಿಗರಿಗೆ ಉದ್ಯೋಗ, ಕನ್ನಡಿಗರಿಗೆ ಉದ್ಯೋಗ. ಪೊಲೀಸ್ ಟೋಪಿ, ಪೊಲೀಸ್ ಟೋಪಿ, ಪೊಲೀಸ್ ಟೋಪಿ, ಪೊಲೀಸ್ ಟೋಪಿ, ಕರ್ನಾಟಕ ಪೊಲೀಸ್ ಟೋಪಿ, ಕರ್ನಾಟಕ ಪೊಲೀಸ್ ಟೋಪಿ, ಕರ್ನಾಟಕ ಪೊಲೀಸ್ ಟೋಪಿ, ಕರ್ನಾಟಕ ಟೋಪಿ. ಕರ್ನಾಟಕದಲ್ಲಿ ಹಿಂದಿ ಭಾಷೆ, ಕರ್ನಾಟಕದಲ್ಲಿ ಹಿಂದಿ ಭಾಷೆ, ಕರ್ನಾಟಕದಲ್ಲಿ ಹಿಂದಿ ಭಾಷೆ, ಕರ್ನಾಟಕದಲ್ಲಿ ಹಿಂದಿ ಭಾಷೆ, ಕರ್ನಾಟಕದಲ್ಲಿ ಹಿಂದಿ ಭಾಷೆ. ಕನ್ನಡಿಗರಿಗೆ ಉದ್ಯೋಗ, ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಉದ್ಯೋಗ, ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಉದ್ಯೋಗ. ಕರ್ನಾಟಕದ ಪೊಲೀಸ್ ಟೋಪಿ, ಕರ್ನಾಟಕದ ಪೊಲೀಸ್ ಟೋಪಿ, ಕರ್ನಾಟಕದ ಪೊಲೀಸ್ ಟೋಪಿ.
ಬ್ರಿಟಿಷ್ ಕಾಲದ
ನೂಕ್ಬೇಡ ಕೇಶವ್, ಫ್ರೀ ಆಗು.
ಇಂಗ್ಲಿಷ್ನವರ ಆಳ್ವಿಕೆಯಲ್ಲಿ
ತಳ್ಳಬೇಡ,
ಇದ್ದಂಥ
ತಳ್ಳಬೇಡ ಕೇಶವ್.
ಪೊಲೀಸ್ ಟೋಪಿ ಮತ್ತು ಕಾನೂನುಗಳು ಇವೆಲ್ಲ ಈಗಲೂ ಮುಂದುವರಿತಾ ಇದೆ. ಇಂಗ್ಲಿಷ್ನವರು ಹೋಗಿ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ ಕಳೆದ್ರು ಬಹಳ ಗಂಭೀರವಾಗಿ ಚಿಂತೆ ಮಾಡಿಲ್ಲ.
ತಳಪು ಇದು ಮಾಡಿ, ಕವರ್ ಮಾಡಿ.
ಲೋಕ ಮುಂದೆ ಹೋಗ್ಲಿ ಮಾದೇಶ್ವರ.
ಕಾನೂನು ಅದೇ ಕಾನೂನನ್ನು ಇಟ್ಟಿದ್ದಾರೆ, ಬದಲಾವಣೆ ಆಗಬೇಕು. ಪೊಲೀಸ್ ಟೋಪಿ, ಒಂದು ಪೊಲೀಸ್ ಟೋಪಿಯನ್ನ ಬದಲಾವಣೆ ಮಾಡೋದಕ್ಕೆ ಸರ್ಕಾರದವರಲ್ಲಿ ಶಕ್ತಿ ಇಲ್ಲ, ತೀರ್ಮಾನ ಇಲ್ಲ. ಇದು ಬಹಳ ಗಂಭೀರವಾಗಿ ಹೇಳ್ತೇನೆ. ಸುಮಾರು ಅರವತ್ತು ವರ್ಷದ ಹಿಂದೆ ಪೊಲೀಸರು ಚಡ್ಡಿ ಚಡ್ಡಿಯಲ್ಲಿದ್ರು. ಚಡ್ಡಿ ಸಂಚಾರಿ ಪೊಲೀಸ್ನವರು ಚಡ್ಡಿ, ಈ ಪೊಲೀಸ್ನವರು ಚಡ್ಡಿ. ನಾನಾಗ ಅಸೆಂಬ್ಲಿ ಮೆಂಬರ್, ವೀರೇಂದ್ರ ಪಾಟೀಲ್ರು ಮುಖ್ಯಮಂತ್ರಿ, ಅವ್ರಿಗೆ ಹೇಳಿ ತೀವ್ರವಾಗಿ ಬದಲಾವಣೆ ಮಾಡಿಸಿ ಆವಾಗ ಪ್ಯಾಂಟ್ ಕೊಡಿಸ್ತು.
ಮಾದೇಶ್ವರ ಸ್ವಲ್ಪ ಸೈಡು ಭುಜ.
ಈಗಿರೋ ಟೋಪಿ ಇದು ಹೆಲ್ಮೆಟ್ ಅಷ್ಟೇ ತೂಕ, ಹೆಲ್ಮೆಟ್ ಅಷ್ಟೇ ತೂಕ. ಈಗ ಅದನ್ನ ಬಹಳ ಗಂಭೀರವಾಗಿ ತೂಕ ಕಡಿಮೆ ಆಗಬೇಕು. ಈಗಿರೋ ಟೋಪಿಯನ್ನು ಹಾಕೊಂಡ್ರೆ ಮೆದುಳಿಗೆ ಅಪಾಯ ಇದೆ. ಆದ್ದರಿಂದ ಕೂಡಲೇ ಸರ್ಕಾರ ತೀರ್ಮಾನ ಮಾಡಬೇಕು. ನಾವು ಇದನ್ನು ಶುರು ಮಾಡಿದ ಮೇಲೆ ತೆಲಂಗಾಣ ಮಾದರಿ ಟೋಪಿ ಮಾಡ್ತೀವಿ ಅಂತ ಹೊರಟಿದ್ದಾರೆ.
ಕೈ ನೀಡು ಮುಂದಕ್ಕೆ, ಕೈ ನೀಡು.
ನಾನು ಹೇಳ್ತೀನಿ, ಇನ್ನೊಂದು ರಾಜ್ಯದ ಮಾದರಿ ಬೇಡ, ಕರ್ನಾಟಕ ರಾಜ್ಯದಲ್ಲೇ ಕರ್ನಾಟಕ ರಾಜ್ಯದ ಮಾದರಿ ಟೋಪಿ, ಅದು ತೂಕ ಕಡಿಮೆಯಾಗಿ ಮಾಡ್ತಕ್ಕಂಥದ್ದು ಗಂಭೀರ ಮಾಡಬೇಕು. ಮತ್ತು ಪೊಲೀಸ್ನವರುಗಳಿಗೆ ವರ್ಗಾವರ್ಗಿ ಇಪ್ಪತ್ತೈದು ವರ್ಷ ಆದರೂ ಒಂದು ಕಡೆ ಅವರೇ ಇರ್ತಾರೆ. ಅವ್ರ ತಂದೆ ತಾಯಿಗಳು ನೋಡೋಕ್ಕಾಗೋದಿಲ್ಲ, ಮನೆಗಳಿಗೆ ಹೋಗೋಕ್ಕಾಗೋದಿಲ್ಲ, ಹತ್ತಿರದಲ್ಲಿ ಇರೋದಿಲ್ಲ. ಕನಿಷ್ಠ ಐದು ವರ್ಷದ ಮೇಲೆ ಯಾರು ಕೆಲಸ ಮಾಡಿದ್ದಾರೆ ಅವರನ್ನ ಅವರವರ ಜಿಲ್ಲೆಗೆ ಹಾಕಿ ಅನುಕೂಲ ಮಾಡಬೇಕಾದ್ದು ಸರ್ಕಾರದ ಕರ್ತವ್ಯ, ಕೂಡಲೇ ಮಾಡಬೇಕಾಗಿದೆ. ಮತ್ತು ಕರ್ನಾಟಕದಲ್ಲಿ ಮೊದಲಿನಿಂದ ನಾವು ಹೇಳ್ತಾ ಇದ್ದೀವಿ ದ್ವಿಭಾಷಾ ಸೂತ್ರ. ಏನಾಯ್ತು ಈಗ? ಮಹಾರಾಷ್ಟ್ರದಲ್ಲೇ ಅವರು ಮರಾಠಿ, ಇಂಗ್ಲಿಷ್, ಹಿಂದಿಗೆ ಬರಲಿಲ್ಲ, ವರ್ಜಿತ ಮಾಡಿದ್ದಾರೆ. ನಮ್ಮಲ್ಲಿ ಇನ್ನೂ ನಾವು ರಾಗ ಮಾಡ್ತಾ ಇದ್ದೀವಿ. ನಾನು ಕರ್ನಾಟಕ ಸರ್ಕಾರ ಕೇಳ್ತೇನೆ, ಕೂಡಲೇ ನೀವು ದ್ವಿಭಾಷಾ ಸೂತ್ರವನ್ನ ತರಲೇಬೇಕು. ಮತ್ತು ರಾಜ್ಯಪಾಲರ ಬಗ್ಗೆ ಗೌರವ ಇದೆ. ಮೊದಲೇ ಅವ್ರಿಗೆ ಹೇಳಿ, ರಾಜ್ಯಪಾಲರ ಭಾಷಣ ಕನ್ನಡದಲ್ಲಾಗಬೇಕು, ನಾಲ್ಕೇ ಲೈನ್ ಆಗಲಿ, ಅವರೇ ಬರ್ಕೊಂಡು ಕನ್ನಡದಲ್ಲೇ ವಿಧಾನಸಭೆಯಲ್ಲಿ ಜಂಟಿ ಅಧಿವೇಶನದಲ್ಲಿ ರಾಜ್ಯಪಾಲರು ಮೂರು ವರ್ಷದಿಂದ ಹಿಂದಿಯಲ್ಲಿ ಮಾತನಾಡ್ತಾ ಇದ್ದಾರೆ. ಈ ಸಾರಾದರೂ ಕನ್ನಡದಲ್ಲಿ ಮಾತಾಡಿಸಿ, ಹಿಂದಿ ಹೋಗಲೇಬೇಕು. ಹಿಂದಿಯ ವಿರುದ್ಧ ತೀವ್ರವಾಗಿ ಇಡೀ ರಾಜ್ಯಾದ್ಯಂತ ಹಿಂದಿ ವಿರುದ್ಧ, ಸಮಗ್ರ ಕನ್ನಡಿಗರ ಬೇಡಿಕೆಗಳ ವಿರುದ್ಧ, ಕನ್ನಡಿಗರ ಬೇಡಿಕೆಗಾಗಿ ಸಂಪೂರ್ಣ ಬೇಡಿಕೆಗಳ ಪರವಾಗಿ ಬೇಡಿಕೆಗಳ ಪರವಾಗಿ ಈಗ ಯಾವುದೇ ಬೇಡಿಕೆಯನ್ನ ಈಡೇರಿಸಿಲ್ಲ. ಸಂಪೂರ್ಣ ಇವರು ಬೇಡಿಕೆಯ ವಿರುದ್ಧವಾಗಿದ್ದಾರೆ. ಕನ್ನಡದ ಪರವಾಗಿ ಹೋರಾಟ, ತಮಟೆ ಚಳುವಳಿಯನ್ನ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇವೆ. ಭಾರಿ ಪ್ರಮಾಣದಲ್ಲಿ ಇಡೀ ರಾಜ್ಯಾದ್ಯಂತ ಜಿಲ್ಲಾಧಿಕಾರಿಗಳ ಕಾರ್ಯಾಲಯ ಮುಂದೆ ತಮಟೆ ಚಳುವಳಿಯನ್ನ ಮಾಡಬೇಕು ಅಂತೇಳಿ ಗಂಭೀರವಾಗಿ ಚಿಂತನೆ ಮಾಡಿದ್ದೇವೆ.
Okay, thank you.